ರಾಜ್ಯದಲ್ಲಿ ಸಿಎಂ Siddaramaiah ಕುರ್ಚಿ ಅಲುಗಾಡ್ತಿದ್ರೆ ರಾಷ್ಟ್ರಮಟ್ಟದಲ್ಲಿ ಎಐಸಿಸಿ ಅಧ್ಯಕ್ಷ MallikarjunKharge ಅವರ ಕುರ್ಚಿಗೂ ಕಂಟಕ ಎದುರಾಗಿದೆ. ಇನ್ನು DK Shivakumar ತಮ್ಮೊಂದಿಗೆ ನೂರಕ್ಕೂ ಹೆಚ್ಚು ಶಾಸಕರಿದ್ದಾರೆ ಎಂಬ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಇವತ್ತಿನ ಪ್ರೈಮ್ ಟೈಮ್ ನ್ಯೂಸ್ ಅಲ್ಲಿದೆ. ಖರ್ಗೆ ಅವರು ಅವ್ರ ಕುರ್ಚಿನೇ ಬೇರೆಯವ್ರು ಕಿತ್ಕೋತಾ ಇದ್ದಾರೆ, ಅವ್ರ ಕುರ್ಚಿನೇ ಗಟ್ಟಿಯಾಗಿಲ್ಲ. ಇಲ್ಲಿ Siddaramaiah ಕುರ್ಚಿನ ಹೇಗೆ ಚೇಂಜ್ ಮಾಡ್ತಾರೆ, ಡಿ ಕೆಗೆ ಹೇಗೆ ಸಿ ಎಂ ಸ್ಥಾನ ಕೊಡಿಸ್ತಾರೆ, ಹಾಗಾಗಿ ಅದನ್ನು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದ್ರು. ಅದೀಗ ಅರ್ಥ ಆಗ್ತಾ ಇದೆ. ಎ ಐ ಸಿ ಸಿ ಅಧ್ಯಕ್ಷ MallikarjunKharge ಅವರಿಗೆ ಈಗ ಅವರ ಸ್ಥಾನಕ್ಕೆ ಕಂಟಕ ಬಂದೈತೆ. ಅದೇನು ಎತ್ತ ಎಲ್ಲವನ್ನೂ ಕೂಡ ಇವತ್ತಿನ ಪ್ರೈಮ್ ಟೈಮ್ ಅಲ್ಲಿ ನೋಡೋಣ ಬನ್ನಿ. ರಾಜ್ಯದಲ್ಲಿ ಸಿಎಂ Siddaramaiah ಅವರ ಕುರ್ಚಿ ಅಲುಗಾಡ್ತಿದ್ರೆ ರಾಷ್ಟ್ರಮಟ್ಟದಲ್ಲಿ ಎಐಸಿಸಿ ಅಧ್ಯಕ್ಷ MallikarjunKharge ಅವರ ಕುರ್ಚಿಗೂ ಆಪತ್ತು ಎದುರಾಗಿದೆ. MallikarjunKharge ಬದಲು ಪ್ರಿಯಾಂಕಾ ಗಾಂಧಿಯನ್ನ ಕರೆತರೋಕೆ ಹೋರಾಟ ಆರಂಭವಾಗಿದೆ. Congress ಮುನ್ನಡೆಸಲು ಗಾಂಧಿ ಕುಟುಂಬವೇ ಬೇಕು ಎಂಬ ಕೂಗು ಜೋರಾಗಿದೆ. ಇದೇ ವಿಚಾರವಾಗಿ ಸೋನಿಯಾ ಗಾಂಧಿಗೆ ಮಾಜಿ ಶಾಸಕ ಮೊಹಮ್ಮದ್ ಮೊಕೀಂ ಪತ್ರ ಬರೆದಿದ್ದಾರೆ ಮತ್ತು ಅಧ್ಯಕ್ಷರ ಬದಲಾವಣೆಗೆ ಆಗ್ರಹ ಕೂಡ ಮಾಡಿದ್ದಾರೆ. ಈ ಪತ್ರಕ್ಕೆ ಕೆಲ ನಾಯಕರು ಕೂಡ ಬೆಂಬಲವನ್ನ ಸೂಚಿಸಿದ್ದಾರೆ. ಇನ್ನು MallikarjunKharge ಹಾಗೂ ರಾಹುಲ್ ಗಾಂಧಿಯಿಂದ ಒಡಿಶಾದಲ್ಲಿ Congress ಪಕ್ಷ ಅವನತಿಯತ್ತ ಸಾಗ್ತಿದೆ ಅಂತ, ಹೀಗಾಗಿ ಪ್ರಿಯಾಂಕಾ ಗಾಂಧಿ ಅವರನ್ನ ಎಐಸಿಸಿ ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಈ ಪತ್ರದಲ್ಲಿ ಒತ್ತಾಯ ಮಾಡಲಾಗಿದೆ. ಆದರೆ ಒಡಿಶಾ Congress ಅಧ್ಯಕ್ಷ ಜಯದೇವ್ ಈ ಪತ್ರವನ್ನ ಗಂಭೀರವಾಗಿ ಪರಿಗಣಿಸಬೇಕಿಲ್ಲ ಅಂತ ಹೇಳಿದ್ದಾರೆ. ಈ ರೀತಿ ಅಸಂಬದ್ಧ ಪತ್ರ ಬರೆದು ಗೊಂದಲ ಸೃಷ್ಟಿಸಬಾರದು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲವೂ ಕೂಡ ಟೆಂಪ್ರವರಿ ಶೆಲ್ಟರ್. Congress ಏನೇ ಇದ್ರೂ ಕೂಡ ಅದು ಗಾಂಧಿ ಕುಟುಂಬದ ಸ್ವತ್ತು, ಅಂದ್ರೆ ಲೈಕ್ ಇಂದಿರಾ ಗಾಂಧಿ ಅವ್ರದ್ದು, ನೆಹರು ಅವ್ರದ್ದು, ಇವ್ರದ್ದಾಗಿದೆ. ಸೊ MallikarjunKharge ಅವರು ಪರ್ಮನೆಂಟಾಗಿ ಆ ಸ್ಥಾನದಲ್ಲಿ ಕೂರ್ತಾರೆ, ಅವರೇ ಲಾಂಗ್ ಟೈಮ್ ಇರ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ, ಅದು ಟೆಂಪ್ರವರಿ ಅಂತ ಗೊತ್ತು. ರಾಹುಲ್ ಗಾಂಧಿ ಅವ್ರ ಕೈಲಿ ಅದನ್ನು ನಿರ್ವಹಣೆ ಮಾಡೋಕ್ಕಾಗಲಿಲ್ಲ. ಪ್ರಿಯಾಂಕಾ ಗಾಂಧಿಗೆ ತಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಇರಲಿಲ್ಲ, ಅವರಿಗೆ ಎಂ ಪಿ ಆಗಿದ್ದಾರೆ ವಯನಾಡ್ಗೆ. ಸೊ ಈಗ ಕೊಡಲೇಬೇಕು, ಆ ಥರ ಕೂಗು ಅದು ಎದ್ದಿದೆ ಅದು Congress ಲ್ಲಿ. ಬಟ್ ಇದು ಆಶ್ಚರ್ಯ ಇತ್ತು, MallikarjunKharge ಅವರು ಹೇಳಿದರು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಸಿ ಎಂ ಇದನ್ನು ಅಂತ. ಬಟ್ ಈಗ ಅರ್ಥ ಆಗ್ತದೆ, ಖರ್ಗೆ ಅವ್ರ ಕುರ್ಚಿನೇ ಗಟ್ಟಿಯಾಗಿಲ್ಲ, ಅವ್ರು Siddaramaiah ನವ್ರದ್ದು DK Shivakumar ಕಿತ್ತಾಟವನ್ನು ಹೇಗೆ ಬರ ಬಗೆಹರಿಸ್ತಾರೇನೋ ವಿಷಯ ಇದೀಗ ಈ ಮೂಲಕ ಎಲ್ರಿಗೂ ಅರ್ಥ ಆಗ್ತಾ ಇದೆ. ಇನ್ನು ಮತ್ತೊಂದು ಕಡೆ C M D C M ಇಬ್ಬರು ಕೂಡ ತಮ್ಮ ಬೆಂಬಲಿಗರ ಸಂಖ್ಯೆಯನ್ನು ಪ್ರದರ್ಶಿಸಲು ಪ್ರತ್ಯೇಕ ಡಿನ್ನರ್ ಮೀಟಿಂಗ್ಗಳನ್ನು ಆಯೋಜನೆ ಮಾಡಿದ್ದಾರೆ. ತಮಗೆ ನೂರಕ್ಕೂ ಹೆಚ್ಚು ಶಾಸಕರ ಬೆಂಬಲವಿದೆ ಅಂತ ಔತಣಕೂಟದ ವೇಳೆ ಆಪ್ತರ ಬಳಿ DK Shivakumar ಹೇಳ್ಕೊಂಡಿದ್ದಾರಂತೆ. ಸಚಿವ ಸ್ಥಾನ ಉಳಿಸಿಕೊಳ್ಳಲು ಮತ್ತು ಮುಂದಿನ ಭವಿಷ್ಯದ ಲೆಕ್ಕಾಚಾರದಲ್ಲಿ ಹಲವು ಸಚಿವರು ಮತ್ತು ಶಾಸಕರು ಡಿ ಕೆ ಶಿವಕುಮಾರ್ಗೆ ಬೆಂಬಲ ಸೂಚಿಸಿದ್ದಾರೆ ಅಂತ ಹೇಳಲಾಗ್ತದೆ. ಡಿಸೆಂಬರ್ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ದೆಹಲಿಯಲ್ಲಿ ನಡೆಯಲಿರುವ ಸಭೆಯಲ್ಲಿ ತಮ್ಮೊಂದಿಗೆ ಇರುವ ಶಾಸಕರ ಸಂಖ್ಯೆಯನ್ನು ಪ್ರಸ್ತುತಪಡಿಸಲು ಯೋಜಿಸಿದ್ದಾರಂತೆ. ಇದಕ್ಕಾಗಿಯೇ DK Shivakumar ತಮ್ಮೊಂದಿಗೆ ನೂರಕ್ಕೂ ಹೆಚ್ಚು ಶಾಸಕರಿದ್ದಾರೆ ಅಂತ ಸಂದೇಶವನ್ನು ರವಾನಿಸಿದ್ದಾರೆ ಎನ್ನಲಾಗ್ತಾ ಇದೆ.
ಅಂದರೆ Siddaramaiah ನವರು ಇನ್ನೂ ಐದು ಎರಡೂವರೆ ವರ್ಷ ಗಟ್ಟಿಯಾಗಿ ಆ ಸ್ಥಾನದಲ್ಲಿ ಇರ್ತಾರೆ ಅನ್ನೋದಾಗಿದ್ರೆ ಎಲ್ಲರೂ ಅವ್ರ ಜೊತೆ ಇರೋರು. ಬದಲಾವಣೆಯ ಒಂದಷ್ಟು ಗಾಳಿ ವಾಸನೆ ಬಡದಂಗೆ ಕಾಣ್ತಿದೆ ಸಚಿವರಿಗೆ, ಶಾಸಕರಿಗೆ. ಹಾಗಾಗಿ ಒಂದಷ್ಟು ಜನ ಆ ಕಡೆ ಶಿಫ್ಟ್ ಆಗಿರ್ತಾರೆ. ಆದರೆ ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್ ಇವ್ರು ಯಾರು ಜಪ್ಪ ಯಾರು ಜಗ್ತಾ ಇಲ್ಲ ಡಿ ಕೆ Shivakumar ಗೆ. ನೀ ಏನಾರ ಮಾಡ್ಕೊಳ್ಳಿ, ನಮ್ಮ ನಿಷ್ಠ Siddaramaiah ನವ್ರಿಗೆ ಅಂತ ಸತೀಶ್ ಜಾರಕಿಹೊಳಿ ಅಂಡ್ ಜಮೀರ್ ಅಹಮದ್ ಖಾನ್. ಆದರೆ ಅಧಿಕಾರ ಇಲ್ಲ ಅಂತಂದರೆ ಅವ್ರ ಮನೆ ಬಾಗಿಲಿಗೆ ಯಾರೂ ಸುಳಿಯಲ್ಲ. ಯಾಕಂದ್ರೆ ರಾಜಕೀಯದಲ್ಲಿ ಭಾಳಷ್ಟು ಸಲ ಆಗೋಗಿದೆ ಇದೆಲ್ಲ. ಅಧಿಕಾರ ಇದ್ದಾಗ ಎಲ್ಲ ಇರುವೆ ಮುತ್ಕೊಂಡಂಗೆ ಬೆಲ್ಲಕ್ಕೆ ಇರುವೆ ಮುತ್ತ ಮುತ್ಕೋತಾರೆ. ಅಧಿಕಾರ ಇಲ್ಲ ಅಂದಾಗ ಮನೆ ಹತ್ರ ಯಾರು ಸುಳಿಯಲ್ಲ. ಆದರೆ Siddaramaiah ನವ್ರ ಜೊತೆ ಅಧಿಕಾರ ಇರಲಿ ಇರದೆ ಹೋಗ್ಲಿ, ನಾವಿರ್ತೀವಿ ಅನ್ನೋ ಸಂದೇಶವನ್ನು ಸತೀಶ್ ಜಾರಕಿಹೊಳಿ ಮತ್ತು ಜಮೀರ್ ಅಹಮದ್ ಖಾನ್ ರವಾನೆ ಮಾಡಿದ್ದಾರೆ. ಹೈಕಮಾಂಡ್ Siddaramaiah ನವರು ಹೇಳಿಸಿದ್ರೆ, ಡಿ ಕೆಗೆ ಅವಕಾಶ ಕೊಟ್ಟರೆ, ಮತ್ತೆ ಯಾರಿಗೋ ಕೊಟ್ಟರೆ ಅವ್ರ ಮನೆ ಸಾಲಿಗೆ ನಿಲ್ತಾರೆ. ನಾಳೆ ಪರಮೇಶ್ವರ್ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಲಿ Congress High Command, ಪರಮೇಶ್ವರ್ ಮನೆ ಮುಂದೆ ಕ್ಯೂ ನಿಲ್ತಾರೆ. ನಾಳೆ ಖರ್ಗೆ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಘೋಷಣೆ ಮಾಡಲಿ, ಖರ್ಗೆ ಅವ್ರ ಮನೆ ಮುಂದೆ ಕ್ಯೂ ನಿಲ್ತಾರೆ. ರಾಜಕಾರಣ ಅಷ್ಟೇ, ಅಧಿಕಾರ ಇದ್ರೆ ಮರ್ಯಾದೆ, ಅಧಿಕಾರ ಇಲ್ಲ ಅಂದರೆ ಯಾರು ಕ್ಯಾರಿ ಅನ್ನಲ್ಲ. DK Shivakumar ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅನ್ನೋ ವಿಶ್ವಾಸ, ಆ ರೀತಿಯ ಒಂದಷ್ಟು ಬೆಳವಣಿಗೆಗಳು DK Shivakumar ಅವ್ರಿಗೆ ಬಲ ಹೆಚ್ಚಾಗೋ ಕಾರಣ ಆಗಿದೆ. ಹೌದು, ಸ್ಟಾರ್ಟಿಂಗ್ ಅವ್ರ ಹತ್ರ ಹತ್ತು ಹದಿನೈದು ಜನ ಇಲ್ಲ ಅನ್ನೋರು ಈ ಡಿಸೆಂಬರ್ ಮೊದಲ ವಾರ ಎರಡನೇ ವಾರ ಟೈಮ್ ಒಂದು ಅರವತ್ತೆಪ್ಪತ್ತು ಜನ ಕಲೆ ಹಾಕಿದ್ರು. ಇದೀಗ ನೂರು ಜನವನ್ನು ಮುಟ್ಟಿಸಿದ್ದಾರೆ. ಇನ್ನು ಅವ್ರನ್ನ ಸಿ ಎಂ ಅಬ್ಬೆ ಸಿ ಎಂ ಇವ್ರು ಆಗ್ತಾರೆ ಅಂತ ಘೋಷಣೆ ಮಾಡಿದ್ರೆ ಹೈಕಮಾಂಡ್ ಇನ್ನೆಲ್ಲರೂ ಅವ್ರ ಜೊತೆಗೆ ಹೋಗ್ತಾರೆ, ಇನ್ನೇನು ಮಾಡ್ತಾರೆ? ಇನ್ನು ಇದೇ ವಿಚಾರವಾಗಿ DK Shivakumar ಪ್ರತಿಕ್ರಿಯೆ ಕೊಟ್ಟಿದ್ದು, ನನ್ನ ಹಿಂದೆ ಯಾರೂ ಬರೋದು ಬೇಡ, ನನಗೆ ಯಾವ ಶಕ್ತಿ ಪ್ರದರ್ಶನವೂ ಬೇಡ, ನನ್ನ ಪರ ಯಾರೂ ನಿಲ್ಲೋದು ಬೇಡ, ನಾವೆಲ್ಲರೂ ಒಂದೇ, ನೂರ ನಲವತ್ತು ಶಾಸಕರಿದ್ದೇವೆ ಅಂತ ಹೇಳಿದ್ದಾರೆ. ನಾವು ಡಿನ್ನರ್ ಮೀಟಿಂಗ್ ಮಾಡಿಲ್ಲ, ಮಾಜಿ ಡಿಸಿಸಿ ಅಧ್ಯಕ್ಷ ಕರೆದಿದ್ರು, ಅದಕ್ಕಾಗಿ ಅಲ್ಲಿಗೆ ಹೋಗಿದ್ದೆ ಅಷ್ಟೇ ಅಂತ ಹೇಳಿದ್ದಾರೆ. ದೇಶದಲ್ಲಿ ವೋಟ್ ಚೋರಿ ನಡೆದಿದೆ, ದೆಹಲಿಯಲ್ಲಿ Congress ಪ್ರತಿಭಟನೆ ನಡೆಸಲು ಸಜ್ಜಾಗಿದೆ, ನಾನು ನಾಳೆ ದೆಹಲಿಗೆ ಹೋಗ್ತಿದ್ದೇನೆ, ಇದು ರಾಷ್ಟ್ರದ ಸಮಸ್ಯೆ ಆಗಿರೋದ್ರಿಂದ ಪ್ರತಿಭಟನೆ ಮಾಡ್ತಿದ್ದೇವೆ ಅಂತ ದಿಲ್ಲಿ ಪ್ರವಾಸದ ಬಗ್ಗೆ DK Shivakumar ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಸ್ವಾಮಿ ಕಾರ್ಯ ಸುಕಾರ್ಯ, ಹೈಕಮಾಂಡ್ ಕರೆದವರೇ ಹೋಗ್ಲೇಬೇಕು, ಹೈಕಮಾಂಡ್ ನೆಚ್ಚಿನ ಡಿ ಕೆ Shivakumar ಗೆ ಗೊತ್ತು, Siddaramaiah ಹಂಗೆಲ್ಲ ಬಲ ಪ್ರದರ್ಶನ ಮಾಡಲ್ಲ, ಹೋಗಲ್ಲ, ಬಟ್ ತಮ್ಮ ಟೈಮ್ ಬಂದಿದೆ, ಆ ಟೈಮ್ ಆಯೇಗ ಅಂತ DK Shivakumar ನಮ್ಮ ಸಮಯ ಬಂದಿದೆ ಅಂತ ಹೋಗ್ತಾ ಇದ್ದಾರೆ, ನೋಡಬೇಕು. ಇನ್ನು DK Shivakumar ಸಿಎಂ ಆಗೇ ಆಗ್ತಾರೆ ಅಂತ ಪರೋಕ್ಷವಾಗಿ ಶಾಸಕ ಇಕ್ಬಾಲ್ ಹುಸೇನ್ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ರಾಮನಗರ ಎಂ ಎಲ್ ಎ ಅವರು ಪಕ್ಷಕ್ಕಾಗಿ ಡಿಕೆಶಿ ಪಟ್ಟ ಶ್ರಮಕ್ಕೆ ಫಲ ಸಿಗುತ್ತದೆ, ಅಧಿವೇಶನ ಮುಗಿದ ಬಳಿಕ ಆದಷ್ಟು ಬೇಗ ಸಿಎಂ ಆಗಿಯೇ ಆಗ್ತಾರೆ ಹೀಗಂತ DK Shivakumar ಪರ ಇಕ್ಬಾಲ್ ಮಾತಾಡಿದ್ದಾರೆ. ನಂಬರ್ ಮುಖ್ಯ ಅಲ್ಲ, ಹೈಕಮಾಂಡ್ ನಿರ್ದೇಶನ ಮುಖ್ಯ. ಐವತ್ತರಿಂದ ಅರವತ್ತು Congress ಶಾಸಕರು ಡಿನ್ನರ್ಗಾಗಿ ಜೊತೆ ಸೇರಿದ್ದು, ಶಿವಕುಮಾರ್ ಕರೆದ್ರೆ ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಊಟಕ್ಕೆ ಬರ್ತಾರೆ, ಎಲ್ಲರೂ ಡಿ ಕೆ ಶಿಗೆ ಆತ್ಮೀಯರೇ, ಎಲ್ಲರೂ ಸ್ನೇಹಿತರಾಗಿದ್ದಾರೆ, ಹೈಕಮಾಂಡ್ ತೀರ್ಮಾನವನ್ನು ಎಲ್ಲರೂ ಒಪ್ಪಬೇಕು ಅಂತ ಹೇಳಿದ್ರು. ಇನ್ನೂರ ಇಪ್ಪತ್ನಾಲ್ಕು ಜನ ಬರಲ್ಲ, Yatnal ಬರೋದಿಲ್ಲ, ರಮೇಶ್ ಜಾರಕಿಹೊಳಿ ಬರೋದಿಲ್ಲ, ಇನ್ನು JDS ನ ಒಂದಷ್ಟು ಜನ ಎಮ್ ಎಲ್ ಎಗಳು ಬರೋದಿಲ್ಲ, BJP ಯವರು ಒಂದಷ್ಟು ಜನ ಬರೋದಿಲ್ಲ. ಸುಮ್ಮನೆ ಏನು ಇಕ್ಬಾಲ್ ಹುಸೇನ್ ಹೇಳೋದು ಹೇಳೋದು ಹೇಳ್ತಾರೆ, ಇನ್ನೂರ ಇಪ್ಪತ್ನಾಲ್ಕು ಜನ ಬಂದ್ಬಿಡ್ತಾರಂತೆ. ಎಲ್ಲಿ ಬರ್ತಾರೆ? ಬರಲ್ಲ. ಬಟ್ ಅವ್ರ ಜೋಶೇನು, ಅವ್ರ ನಾಯಕರು D K Shivakumar C M ಆಗ್ತಾರೆ ಅಂತ ಖುಷಿಲಿ ಹೇಳ್ತಾವ್ರೆ ಏನೇನ.
ಇನ್ನು ಪದೇ ಪದೇ Siddaramaiah ರೇ ಪೂರ್ಣಾವಧಿ ಸಿಎಂ ಎಂಬ ಯತೀಂದ್ರ ಹೇಳಿಕೆ ವಿರುದ್ಧ ಮಾಗಡಿ ಶಾಸಕ ಬಾಲಕೃಷ್ಣ ಮತ್ತೆ ಗುಡುಗಿದ್ದಾರೆ. ಅವರಿಗೆ ಮಿನಿಮಮ್ ಕಾಮನ್ ಸೆನ್ಸ್ ಇರಬೇಕಷ್ಟೇ ಅಂತ ನೇರವಾಗಿ ಟಾಂಗ್ ಕೊಟ್ಟಿದ್ದಾರೆ. ಅವರು ಹೈಕಮಾಂಡ್ ಬಳಿ ಹೋಗಿ ಮಾತನಾಡಿರಬೇಕು, ಒಬ್ಬೊಬ್ಬರಿಗೆ ಇರ್ತಾರೆ, ಏನು ಮಾಡೋಕ್ಕಾದ ಆಗ ಆಗಲ್ಲ, ಸರ್ಕಾರಕ್ಕೆ ಇರುಸುಮುರುಸಾಗುವ ರೀತಿ ಮಾತನಾಡಬಾರ್ದು, ನಾಯಕತ್ವದ ಬಗ್ಗೆ ಯಾರು ಪ್ರಶ್ನೆ ಎತ್ತಬಾರ್ದು, ನೋಟಿಸ್ ಕೊಟ್ಟು ಉತ್ತರ ಕೊಟ್ಟ ತಕ್ಷಣ ಮುಗಿಯುತ್ತಾ, ಕೆಲವೊಮ್ಮೆ ದೊಡ್ಡವ್ರಿಗೊಂದು ನ್ಯಾಯ ಚಿಕ್ಕವ್ರಿಗೊಂದು ನ್ಯಾಯ ಇರುತ್ತೆ ಅಂತ ಅಸಮಾಧಾನವನ್ನು ಮಾಗಡಿ ಬಾಲಕೃಷ್ಣ ಅವರು ವ್ಯಕ್ತಪಡಿಸಿದ್ದಾರೆ. ಮಾಗಡಿ ಬಾಲಕೃಷ್ಣ ಅವ್ರಿಗೆ ಡಿ ಕೆ ಸಿ ಎಂ ಆಗಕ್ಕಿಂತ ಅವ್ರು ಮಂತ್ರಿ ಆಗಿಲ್ಲ, ಮಂತ್ರಿ ಆಗಬೇಕು ಅನ್ನೋ ಆಸೆ ಜಾಸ್ತಿ. ಹಿಂಗೆ ಸಿ ಎಂ ಬದಲಾದರೆ ಹೊಸ ಸಂಪುಟದಲ್ಲಿ ಮಂತ್ರಿ ಆಗ್ತಿರೋ ವಿಶ್ವಾಸ ಅವ್ರಿಗಿದೆ. ಇನ್ನು ಮದ್ದೂರು ಶಾಸಕ ಕದಲೂರು ಉದಯ್ ಹೇಳಿಕೆ ಕೂಡ ಭಾರಿ ಸಂಚಲನವನ್ನ ಮೂಡಿಸಿದೆ. ಯಾವುದೇ ಕ್ಷಣದಲ್ಲಾದರೂ D K Shivakumar C M ಆಗ್ತಾರೆ ಅಂತ ಹೇಳಿದ್ದಾರೆ. DK Shivakumar ಜೊತೆ ನೂರ ನಲವತ್ತು ಶಾಸಕರಿದ್ದಾರೆ, ಅವರೇ ಎಲ್ರಿಗೂ ಬಿ ಫಾರ್ಮ್ ಕೊಟ್ಟಿತ್ತು ಕೊಟ್ಟಿದ್ದು ಅಂತ DK Shivakumar ಪರ ಬ್ಯಾಟಿಂಗ್ ಮಾಡಿದ್ದಾರೆ. ನಿನ್ನೆ ನಡೆದ DK Shivakumar ಔತಣಕೂಟದಲ್ಲಿ ಕದಲೂರು ಉದಯ್ ಭಾಗಿಯಾಗಿದ್ರು. ಈ ಬಗ್ಗೆಯೂ ಮಾತನಾಡಿದ್ದಾರೆ. ನಾವೆಲ್ಲ ಊರು ಬಿಟ್ಟು ಬಂದಿದ್ದೇವೆ, ಅದಕ್ಕೆ ಡಿನ್ನರ್ಗೆ ಸೇರಿದ್ವಿ, ಅದರಲ್ಲಿ ತಪ್ಪಿಲ್ಲ ಅಂತ ಹೇಳಿದ್ರು. ಇನ್ನು ಯತೀಂದ್ರ ಹೇಳಿಕೆಗೆ ಮಹತ್ವ ಕೊಡುವ ಅಗತ್ಯವಿಲ್ಲ, ಈ ಬಗ್ಗೆ ಹೈಕಮಾಂಡ್ ಚರ್ಚೆ ಮಾಡಲಿದೆ ಅಂತ ಹೇಳಿದ್ದಾರೆ. ಯತೀಂದ್ರ ಮಾತಿಗೆ ಕವಡೆ ಕಾಸಂತ ಕಿಮ್ಮತ್ತಿಲ್ಲ ಅಂತ ಗೊತ್ತು. ಅವರು ಏನಂತೆ ಅಲ್ಲಿ ಹೈಕಮಾಂಡ್ ಇರ್ಬೇಕಾದ್ರೆ ಯತೀಂದ್ರ ಏನು ಹೈಕಮಾಂಡ ಅಂತ ಇವರಲ್ಲ. Congress ನಲ್ಲಿ ಪವರ್ ಶೇರಿಂಗ್ ಜ್ವಾಲಾಮುಖಿ ಸ್ಫೋಟಿಸಿದೆ. ಈ ನಡುವೆ ಶಾಸಕ Yatnal ಸ್ಫೋಟಕ ತಿರುವನ್ನು ಕೊಟ್ಟಿದ್ದಾರೆ. ವಿಜಯೇಂದ್ರ ಹಾಗೂ DK Shivakumar ದೆಹಲಿಯಲ್ಲಿ ಭೇಟಿಯಾಗಿದ್ರಂತೆ. ಡಿಕೆ ಸಿಎಂ ಹಾಗೂ ವಿಜಯೇಂದ್ರ ಡಿಸಿಎಂ ಎಂಬ ಒಪ್ಪಂದವನ್ನು ಮಾಡಿಕೊಂಡಿದ್ರಂತೆ. ಈ ಸಂಬಂಧ ಅಮಿತ್ ಶಾ ಮುಂದೆಯೇ ಚರ್ಚೆ ಮಾಡಿದ್ರಂತೆ. ಆದರೆ ಶಾ ಸೊಪ್ಪು ಹಾಕಿಲ್ಲ ಅಂತ Yatnal ಶಾಕಿಂಗ್ ಸೀಕ್ರೆಟ್ ಅನ್ನು ಬಿಚ್ಚಿಟ್ಟಿದ್ದಾರೆ. ಇನ್ನು Yatnal BJP ಸೇರಬೇಕಂದ್ರೆ ಕೆಲವೊಂದು ಕಂಡೀಷನ್ಸ್ ಇವೆ ಅಂತೆ. BJP ಯ ಮೂರ್ನಾಲ್ಕು ಶಾಸಕರು ಪಕ್ಷಕ್ಕೆ ವಾಪಸ್ ಬನ್ನಿ ಎಂದಿದ್ದಾರಂತೆ. ಈಗ ರಾಜ್ಯ BJP ಅಧ್ಯಕ್ಷ ಅಥವಾ ವಿಪಕ್ಷ ನಾಯಕನ ಸ್ಥಾನ ನೀಡಬೇಕು, ಮುಂದೆ ಸಿಎಂ ಸ್ಥಾನ ಕೊಡಬೇಕು ಅಂತ ಕೇಳಿರೋದಾಗಿ Yatnal ಸ್ಪಷ್ಟಪಡಿಸಿದ್ದಾರೆ. ಇದೊಂದು ರೀತಿಯಪ್ಪ, ಅವಾಗ ಅವಾಗ ಹೇಳ್ತಾ ಇರ್ತಾರೆ Yatnal ಗೌಡರು ಮಾತಾಡ್ತಿರ್ತಾರೆ. D K Shivakumar C M, Vijayendra D C M ಅಂತೆ, ಅಮಿತ್ ಶಾ ಬೇಡ ಅಂದ್ರಂತೆ. ಏನು ಹೇಳ್ತಾರೆ Yatnal, ಒಂದು ಅರ್ಥ ಆಗೋದಿಲ್ಲ. ಕೇಂದ್ರ ಸಚಿವ HD Kumaraswamy ಅವರಿಗೆ ಶಾಸಕ Ganiga Ravi Kumar ಮಾತಲ್ಲೇ ಕುಟುಕಿದ್ದಾರೆ. ಕುಮಾರಣ್ಣ ಹತ್ರ ಸೂಪರ್ ಪವರ್ ಶಕ್ತಿ ಇದೆ, ಯಾವ ಕಾರ್ಖಾನೆ ತರ್ತೀರಾ ಅಂತ ಹೇಳಿದ್ರೆ ಜಾಗ ಕೊಡ್ತೇವೆ, ಟ್ರಾಮಾ ಕೇರ್ ಸೆಂಟರ್ಗೆ ಡಿ ಎಚ್ ಒ ಕಚೇರಿ ಜಾಗದಲ್ಲಿ ಜಾಗ ಕೊಡ್ತೇವೆ, ಈ ಬಗ್ಗೆ ಪತ್ರವನ್ನು ಬರೆದಿದ್ದೇನೆ. ಇದು ಹಿಟ್ ಅಂಡ್ ರನ್ ಆಗಬಾರ್ದು. ಸರ್ಕಾರಿ ಜಾಗ ನೂರು ಎಕರೆ ಇದೆ, ಐನೂರು ಎಕರೆ ಜಾಗ ಅಕ್ವೈರ್ ಮಾಡಿಕೊಳ್ಳಬಹುದು. ಅವರು ಚಿಟ್ಕಿ ಹೊಡೆದ್ರೆ ಕಂಪನಿಗಳು ಬರೋದಕ್ಕೆ ರೆಡಿ ಇವೆ. ಬರೀ ಭಾಷಣಕ್ಕೆ ಸೀಮಿತವಾಗಬೇಡಿ ಕುಮಾರಣ್ಣ, ಸುಮ್ಮನೆ ಕುಳಿತುಕೊಂಡು ಮಂಗ ಮಾಡೋದು ಬೇಡ. ಯಾವ ಕಂಪ್ನಿ ತರ್ತೀರಾ ಹೇಳಿ, ಜಾಗ ಕೊಟ್ಟಿಲ್ಲ ಅಂದರೆ ನನ್ನ ಮೇಲೆ ದೂರಿ ಅಂತ ಸವಾಲನ್ನ ಹಾಕಿದ್ದಾರೆ. ಸವಾಲು ಹಾಕಿದ್ರೆ ಎತ್ತದ ಕೈ Ganiga Ravi Kumar. ಎಸ್, ನೋಡೋಣ ಏನಾಗುತ್ತೆ. ಮಂಡ್ಯ ಎಮ್ ಎಲ್ ಎ ಮಂಡ್ಯ ಸಂಸದರಿಗೆ ಸವಾಲು ಹಾಕೋರೆ.
ಮಾಜಿ ಸಚಿವ ಎಚ್ ಎಂ ರೇವಣ್ಣ ಪುತ್ರನ ಕಾರು ಡಿಕ್ಕಿಯಾಗಿ ಬೈಕ್ ಸವಾರ ಸಾವನ್ನಪ್ಪಿದ್ದಾನೆ. ಮಾಗಡಿ ತಾಲೂಕಿನ ಗುಡ್ಡೇಮಾರ್ನಹಳ್ಳಿ ಬಳಿ ನಡೆದ ಘಟನೆ. ಬೈಕಿಗೆ ಫಾರ್ಚುನರ್ ಕಾರು ಡಿಕ್ಕಿ ಹೊಡೆದು ಇಪ್ಪತ್ಮೂರು ವರ್ಷದ ರಾಜೇಶ್ ಮೃತಪಟ್ಟಿದ್ದಾರೆ. ಅಪಘಾತದ ಬಳಿಕ ಶಶಾಂಕ್ ಕಾರಿನೊಂದಿಗೆ ಪರಾರಿಯಾಗಿದ್ದಾರೆ. ಈ ವಿಚಾರ ತಿಳಿದ ಸ್ಥಳೀಯರು ಐದು ಕಿಲೋಮೀಟರ್ ಹಿಂಬಾಲಿಸಿದ್ದು ಸನ್ಫ್ಲವರ್ ಫ್ಯಾಕ್ಟರಿ ಬಳಿ ಅಡ್ಡಗಟ್ಟಿ ಕಾರನ್ನು ತಡೆದು ನಿಲ್ಲಿಸಿದ್ದಾರೆ. ಕಾರಿನಿಂದ ಇಳಿದ ಬಳಿಕ ನಾನು ಯಾರು ಗೊತ್ತಾ, ಎಚ್ ಎಂ ರೇವಣ್ಣ ಪುತ್ರ ಅಂತ ಶಶಾಂಕ್ ಆವಾಜ್ ಹಾಕಿದ್ದಾರಂತೆ. ನಂತರ ಕಾರನ್ನು ರಸ್ತೆ ಬದಿಯಲ್ಲಿ ನಿಲ್ಲಿಸ್ತೇನೆ ಅಂತ ಹೇಳಿ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಇನ್ನು ಕಾರಿನಲ್ಲಿ ರೇವಣ್ಣ ಕುಟುಂಬಸ್ಥರು ಇದ್ದ ಬಗ್ಗೆ ಸ್ಥಳೀಯರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಗುದ್ದದ ಮೇಲೆ ಮಾನವೀಯತೆ, ಬದುಕವರು ಸತ್ತವರು ನೋಡಿ ಅವ್ರನ್ನ ಆಸ್ಪತ್ರೆ ಸೇರಿಸೋದಿರಬೇಕು. ಅಪಘಾತ ಏನು ಯಾರು ಇಂಟೆನ್ಷನಲ್ಲಿ ಮಾಡೋದಿಲ್ಲ, ಗೊತ್ತಿಲ್ಲದೆ ಆಗೋದು. ಆದರೆ ಈ ರೀತಿಯ ಬೆಳವಣಿಗೆ ಒಳ್ಳೆಯದಲ್ಲ. ಎಚ್ ಎಂ ರೇವಣ್ಣ ಮಾಗಡಿ ಮಾಜಿ ಶಾಸಕರು, ಎಮ್ ಎಲ್ ಸಿ ಇವೆಲ್ಲ ಹುದ್ದೆಯನ್ನು ಅನುಭವಿಸೋರೆ. ಮಾಗಡಿ ಪಾಪ ಅವ್ರಿಗಲ್ಲ ಒಂದು ಜೀವ ನೀಟಾಗಿ ಇದು ಮಾಡಬೇಕು. ಓಡೋಗೋದೇನೈತಲ್ಲಿ ಪೊಲೀಸರು ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಏನೋ ಡ್ರೈವಿಂಗ್ ಅವರೇ ಮಾಡ್ತಾರೆ ಶಶಾಂಕ್, ಮುಲಾಜಿಲ್ಲದೆ ಅರೆಸ್ಟ್ ಮಾಡಬೇಕು ರೇವಣ್ಣ ಅವ್ರ ಮಗನ. ಬೇರೆ ಡ್ರೈವರ್ ಇದ್ರು ಅಂತ ಅವ್ರು ಹೇಳ್ತಾ ಇದ್ದಾರೆ, ಬಟ್ ಆ ಸಮಯ ಸಂದರ್ಭ ಏನು ನೋಡಬೇಕಲ್ಲ. ಎರಡು ಸಾವಿರದ ಇಪ್ಪತ್ತೇಳಕ್ಕೆಲ್ಲ ಸಿ ಸಿ ಟಿ ವಿ ಎಲ್ಲ ಕಡೆ ಇರುತ್ತೆ, ಅಲ್ಲಿ ಪಾಸ್ ಆದರೆ ಗೊತ್ತಾಗುತ್ತೆ ಯಾರು ಗಾಡಿ ಓಡಿಸ್ತಾ ಇದ್ರು ಅಂತ. ಪೊಲೀಸರು ನಿಷ್ಪಕ್ಷಪಾತ ತನಿಖೆ ಮಾಡಬೇಕು ಅಥವಾ C C T V footage release ಮಾಡಬೇಕಲ್ಲ ಏನು ಅಂತ. ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಭಾರತದಲ್ಲಿ ಹನ್ನೊಂದು ಸಾವಿರದ ಏಳುನೂರ ಹದಿನೆಂಟು ಕೋಟಿ ರು ವೆಚ್ಚದಲ್ಲಿ ಇದೇ ಮೊದಲ ಬಾರಿಗೆ ಡಿಜಿಟಲ್ ಜನಗಣತಿ ಪ್ರಸ್ತಾವನೆಗೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆಯನ್ನು ಕೊಟ್ಟಿದೆ. ವಿಶ್ವದ ಅತಿದೊಡ್ಡ ಜನಗಣತಿ ಎಂದು ಹೇಳಲಾದ ಭಾರತದ ಜನಗಣತಿಯನ್ನು ಎರಡು ಹಂತಗಳಲ್ಲಿ ನಡೆಸಲಾಗುತ್ತದೆ. ಈ ಬಗ್ಗೆ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ಘೋಷಣೆ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರ ಏಪ್ರಿಲ್ ಮತ್ತು ಸೆಪ್ಟೆಂಬರ್ ನಡುವೆ ಮೊದಲ ಹಂತದಲ್ಲಿ ಮನೆ ಪಟ್ಟಿ ಮತ್ತು ವಸತಿ ಗಣತಿ ನಡೆಸಲಾಗುವುದು. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಎರಡನೇ ಹಂತದಲ್ಲಿ ಜನಸಂಖ್ಯಾ ಗಣತಿ ಮಾಡಲಾಗುತ್ತಿದೆ ಅಂತ ತಿಳಿಸಿದ್ದಾರೆ. ಈ ಬಗ್ಗೆ ತಾವೇನು ಹೇಳ್ತೀರಿ? ಇವತ್ತಿನ ಸುದ್ದಿಗಳ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.